ಅಂತೂ ಇಂತೂ ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆ ಮತದಾನ ಯಶಸ್ವಿಯಾಗಿ ನಡೆದಿದೆ. ಹೌದು, ಮೊದಲ ದಿನದ ಮತದಾನ ಶೇಕಡಾವಾರು ಅಂದರೆ ಮೊದಲ ಹಂತದ ಶೇಕಡಾವಾರು 14 ಕ್ಷೇತ್ರಗಳಲ್ಲಿ ಶೇಕಡಾವಾರು ಮತದಾನವನ್ನ ನೋಡೋದಾದ್ರೆ 64.37ರಷ್ಟು ಮತದಾನ ನಡೆದಿದೆ. ಚುನಾವಣಾ ಆಯೋಗ ನಿಖರ ಮಾಹಿತಿ ಕೊಡುವ ಸಾಧ್ಯತೆ ಇದೆ. ಮಂಡ್ಯ 74.87% ವೋಟಿಂಗ್ ಆದರೆ ಉಡುಪಿ ಚಿಕ್ಕಮಗಳೂರಿನಲ್ಲಿ 72.69% ವೋಟಿಂಗ್ ಆಗಿದೆ. ಬೆಂಗಳೂರು ದಕ್ಷಿಣ 49.37%, ಬೆಂಗಳೂರು ಉತ್ತರ 50.91% ಮತದಾನ ಆಗಿದೆ. ನೋಡಿ, ಬೆಂಗಳೂರು ಅಂತ ನೋಡೋದಾದ್ರೆ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಏನು ನಡೆದಿದೆ. ನಿನ್ನೆ 14 ಕ್ಷೇತ್ರಗಳಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಘಟನೆಗಳನ್ನು ಹೊರತುಪಡಿಸಿ ಶಾಂತಿಯುತವಾಗಿಯೇ ಮತದಾನ ನಡೆದಿದೆ, ನೆರವೇರಿದೆ. ರಾಜ್ಯದಲ್ಲಿ ನಡೆದಂತಹ ಮತದಾನದಲ್ಲಿ 64.37ರಷ್ಟು ಮತದಾನ ನಡೆದಿದೆ. ರಾಜ್ಯದ 14 ಕ್ಷೇತ್ರದಲ್ಲೂ ಕೂಡ ಶೇಕಡಾವಾರು ಮತದಾನದ ಪ್ರಕ್ರಿಯೆ ನೋಡೋದಾದ್ರೆ ನೀರಸ ಪ್ರತಿಕ್ರಿಯೆ ಅಂತಂದ್ರೆ ಅದು ಬೆಂಗಳೂರು ಸೆಂಟ್ರಲ್ ಅತಿ ಕಡಿಮೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿದೆ, 49.21% ವೋಟಿಂಗ್ ಆಗಿದೆ. ಇನ್ನು ಅದರ ಜೊತೆ ಜೊತೆಗೆ ನೋಡೋದಾದ್ರೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ನಾವು ಗಮನಿಸಬೇಕಾಗತ್ತೆ. ಪರ್ಸೆಂಟೇಜ್ ಆಫ್ ವೋಟಿಂಗ್ ಅನ್ನ ನಾವು ಗಮನಿಸೋದಾದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ 61.78, ಬೆಂಗಳೂರು ಉತ್ತರದಲ್ಲಿ 50.91% ಮತದಾನ ಆಗಿದೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲೂ ಕೂಡ ಅತಿ ಕಡಿಮೆ ಮತದಾನ ಆಗಿದೆ, 49.37%. ಚಾಮರಾಜನಗರದಲ್ಲಿ 69.6%, ಚಿಕ್ಕಬಳ್ಳಾಪುರದಲ್ಲಿ 71.85%, ಚಿತ್ರದುರ್ಗದಲ್ಲಿ 67.52%. ಇನ್ನು ದಕ್ಷಿಣ ಕನ್ನಡ 71.83% ಅತಿ ಹೆಚ್ಚಾಗಿದೆ. ಹಾಸನದಲ್ಲೂ ಕೂಡ ಹೆಚ್ಚಾಗಿದೆ 72.13%, ಕೋಲಾರದಲ್ಲೂ ಕೂಡ 73.25% ಆದರೆ ಮಂಡ್ಯದಲ್ಲಿ ಅತಿ ಹೆಚ್ಚು ಮತದಾನ, ಅದು 74.87% ಮತದಾನ ಆಗಿದೆ. ಮೈಸೂರಿನಲ್ಲಿ 66.96ರಷ್ಟು ಮತದಾನ ಆದರೆ ಉಡುಪಿ ಚಿಕ್ಕಮಗಳೂರಿನಲ್ಲೂ ಕೂಡ 72.69ರಷ್ಟು ಮತದಾನ ಆದರೆ ತುಮಕೂರಿನಲ್ಲಿ 72.1ರಷ್ಟು ಮತದಾನ ನಡೆದಿದೆ. ಅತಿ ಹೆಚ್ಚು ಮತದಾನ ನಡೆದಿರೋದು ಅಂತಂದ್ರೆ ಅದು ಮಂಡ್ಯ ಜಿಲ್ಲೆಯಲ್ಲಿ ಅನ್ನೋದು ನೋಡಬೇಕು. ಅತಿ ಕಡಿಮೆ ಮತದಾನ ಅಂದ್ರೆ ಅದು ಬೆಂಗಳೂರು ಸೆಂಟ್ರಲ್ನಲ್ಲಿ ನಡೆದಿರುವಂತಹ ಮತದಾನ. ಬೆಂಗಳೂರಿನ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಎಂದಿನಂತೆ ಕಡಿಮೆ ಪ್ರಮಾಣದ ಮತದಾನ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.